ಸುಸಜ್ಜಿತ ಆಸ್ಪತ್ರೆ, ಇದು ಉತ್ತರ ಕನ್ನಡದ ಕನಸು. ಕವನ ವಾಚನ, ರಚನೆ, ವಾಚನ ಸಾಯಿನಾಥ್ ಎಚ್ ನಾಯ್ಕ್. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸುಸಜ್ಜಿತ ಆಸ್ಪತ್ರೆಗಾಗಿ ನಡೆಯುತ್ತಿರುವ ಹೋರಾಟಕ್ಕೆ ನನ್ನ ಈ ಒಂದು ಪುಟ್ಟ ಕವನದ ಅಳಿಲು ಸೇವೆ. ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ಎಚ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ ಮುಖಾಂತರ ವಾಚನ ಮಾಡುತ್ತಿದ್ದೇನೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ಸುಸಜ್ಜಿತ ಆಸ್ಪತ್ರೆ. ಸುಸಜ್ಜಿತ ಆಸ್ಪತ್ರೆ, ಇದು ಉತ್ತರ ಕನ್ನಡದ ಕನಸು. ಈ ನನ್ನ ಕವನ ವಾಚನ ಇಷ್ಟಪಟ್ಟಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ನನ್ನ ಕವನ ಸರ್ಕಾರಕ್ಕೆ ಮುಟ್ಟುವ ತನಕ ಶೇರ್ ಮಾಡಬೇಕೆಂದು ತಮ್ಮಲ್ಲಿ ಕೋರಿಕೊಳ್ಳುತ್ತೇನೆ. ಕಳೆದ ಒಂದು ತಿಂಗಳಿಂದ ನನಗೆ ಯೂಟ್ಯೂಬ್ನಲ್ಲಿ ಯಾವುದೇ ಕವನ ವಾಚನವನ್ನು ಮಾಡಲಾಗಲಿಲ್ಲ. ನಮ್ಮೂರ ತೇರು, ಇದು ನಾನು ಅಪ್ಲೋಡ್ ಮಾಡಿದ ಕೊನೆಯ ನನ್ನ ಕವನ ವಾಚನ.
ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಯಾವುದೇ ತೀವ್ರತರವಾದ ಅಪಘಾತವಾದರೆ ಅಥವಾ ತೀವ್ರವಾದ ಹೃದಯ ಸ್ತಂಭನವಾದರೆ ಅಥವಾ ಯಾವುದೇ ವಿಶೇಷ ಕಾಯಿಲೆಗಳಿಗೆ 3ರಿಂದ 4 ತಾಸು ನಾವು ಸುಸಜ್ಜಿತ ಆಸ್ಪತ್ರೆಗೆ ಪ್ರಯಾಣ ಮಾಡಬೇಕಾಗುತ್ತದೆ. ಆಂಬುಲೆನ್ಸ್ ಆಗಲಿ ಅಥವಾ ಕಾರೇ ಆಗಲಿ, ಯಾವುದೇ ವಾಹನದಲ್ಲಾದರೂ 3ರಿಂದ 4 ತಾಸು ಪ್ರಯಾಣ ಮಾಡಿ ಪಕ್ಕದ ಜಿಲ್ಲೆಯ ಸುಸಜ್ಜಿತ ಆಸ್ಪತ್ರೆಗೆ ಹೋಗಬೇಕಾಗುತ್ತದೆ. ಅಲ್ಲಿಯ ತನಕ ಆ ರೋಗಿ ತನ್ನ ಉಸಿರನ್ನು ಹಿಡಿದಿಟ್ಟುಕೊಳ್ಳಬೇಕು. ಇಲ್ಲದಿದ್ದರೆ ದಾರಿಯ ಮೇಲೆ ತನ್ನ ಉಸಿರನ್ನು ಚೆಲ್ಲಿ ದೇವರಿಗೆ ಅರ್ಪಿಸಬೇಕು. ಈ ವಾತಾವರಣ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ.
ಸ್ನೇಹಿತರೆ, ನಮ್ಮ ಉತ್ತರ ಕನ್ನಡ ಜಿಲ್ಲೆಗೆ ಸುಸಜ್ಜಿತ ಆಸ್ಪತ್ರೆಯ ತೀವ್ರವಾದ ಅನಿವಾರ್ಯತೆ ಇದೆ. ಇದರ ಬಗ್ಗೆ ಸರ್ಕಾರ ಆದಷ್ಟು ಬೇಗ ಗಮನ ಹರಿಸಿ ಜನಸಾಮಾನ್ಯರಿಂದ ಎಲ್ಲರಿಗೂ ಒಂದೇ ವೈದ್ಯಕೀಯ ಸೂರಿನಡಿ ಚಿಕಿತ್ಸೆ ಸಿಗುವಂತಾಗಲಿ ಹಾಗೂ ಆದಷ್ಟು ಬೇಗ ಉತ್ತರ ಕನ್ನಡ ಜನರ ಹೋರಾಟ ಫಲಿಸಲಿ. ಸುಸಜ್ಜಿತ ಆಸ್ಪತ್ರೆ, ಇದು ಉತ್ತರ ಕನ್ನಡದ ಕನಸು. ಒಂದು ಕವನ ವಾಚನ. ಪ್ರಕೃತಿ ಮಾತೆಯ ದತ್ತುಪುತ್ರರು, ಪ್ರಕೃತಿ ಮಾತೆಯ ದತ್ತುಪುತ್ರರು, ಸಹ್ಯಾದ್ರಿ ಬೆಟ್ಟಗಳೇ ಇವರಿಗೆ ಕಾವಲು. ಪ್ರಕೃತಿ ಮಾತೆಯ ದತ್ತುಪುತ್ರರು, ಸಹ್ಯಾದ್ರಿ ಬೆಟ್ಟಗಳೇ ಇವರಿಗೆ ಕಾವಲು. ಪಶ್ಚಿಮದಂಚಿಗೆ ಕರಾವಳಿ ಕಡಲು ತೀರ, ಪಶ್ಚಿಮದಂಚಿಗೆ ಕರಾವಳಿ ಕಡಲು ತೀರ, ಹಾಗೆ ಮೆಲ್ಲನೆ ಮೇಲ್ಗಡೆ ಹೊರಟರೆ ಮಲೆನಾಡ ಶೃಂಗಾರ. ಪಶ್ಚಿಮದಂಚಿಗೆ ಕರಾವಳಿ ಕಡಲು ತೀರ, ಹಾಗೆ ಮೆಲ್ಲಗೆ ಮೇಲ್ಗಡೆ ಹೊರಟರೆ ಮಲೆನಾಡ ಶೃಂಗಾರ. ಇದು ನಮ್ಮ ಉತ್ತರ ಕನ್ನಡ ಜಿಲ್ಲೆ, ಇದು ನಮ್ಮ ಉತ್ತರ ಕನ್ನಡ ಜಿಲ್ಲೆ, ಕರ್ನಾಟಕದ ಕದಂಬರ ಮೊದಲ ನೆಲೆ. ಇದು ನಮ್ಮ ಉತ್ತರ ಕನ್ನಡ ಜಿಲ್ಲೆ, ಕರ್ನಾಟಕದ ಕದಂಬರ ಮೊದಲ ನೆಲೆ. ಇದು ಪ್ರವಾಸಿಗರ ಸ್ವರ್ಗ, ಇಲ್ಲಿರುವುದು ಭೂ ಕೈಲಾಸ. ಇದು ಪ್ರವಾಸಿಗರ ಸ್ವರ್ಗ, ಇಲ್ಲಿರುವುದು ಭೂ ಕೈಲಾಸ. ಶಾಂತ ಸ್ವಭಾವದ ಸಾಕ್ಷರಸ್ಥರು ಇಲ್ಲಿಯ ಜನ ಹೇಳುವುದು ಇತಿಹಾಸ. ಶಾಂತ ಸ್ವಭಾವದ ಸಾಕ್ಷರಸ್ಥರು ಇಲ್ಲಿಯ ಜನ ಹೇಳುವುದು ಇತಿಹಾಸ. ಜಗದ ಏಕೈಕ ಆತ್ಮಲಿಂಗ ಇರುವುದು ಗೋಕರ್ಣದಲ್ಲಿ. ಜಗದ ಏಕೈಕ ಆತ್ಮಲಿಂಗವಿರುವುದು ಗೋಕರ್ಣದಲ್ಲಿ. ದಶಾನನ ಮಹಾಬಲಶಾಲಿ ರಾವಣನ ತಪಸ್ಸಿನ ಫಲವಾಗಿ ಶಿವನಿಲ್ಲಿ ನೆಲೆಸಿಯನು. ದಶಾನನ ಮಹಾಬಲಶಾಲಿ ರಾವಣನ ತಪಸ್ಸಿನ ಫಲವಾಗಿ ಶಿವನಿಲ್ಲಿ ನೆಲೆಸಿಹನು. ಆ ರಾವಣನ ಬಲದಷ್ಟೇ ಸಮಸ್ಯೆಗಳು ಈ ಜಿಲ್ಲೆಯಲ್ಲಿಹವು. ಆ ರಾವಣನ ಬಲದಷ್ಟೇ ಸಮಸ್ಯೆಗಳು ಈ ಜಿಲ್ಲೆಯಲ್ಲಿ ಇಹವು. ಸಮಸ್ಯೆಗಳು ಪರಿಹಾರವಾಗದೆ ಈ ಗಡಿನಾಡ ನೆಲ ಮೂಲೆಗುಂಪಾಗಿಹುದು. ಆ ರಾವಣನ ಬಲದಷ್ಟೇ ಸಮಸ್ಯೆಗಳು ಈ ಜಿಲ್ಲೆಯಲ್ಲಿ ಇಹವು. ಸಮಸ್ಯೆಗಳು ಪರಿಹಾರವಾಗದೆ ಈ ಗಡಿನಾಡ ನೆಲ ಮೂಲೆಗುಂಪಾಗಿಹುದು. ಸರ್ಕಾರದ ಯೋಜನೆಗಳಿಗೆ ತ್ಯಾಗ ಮಾಡಿಯರು ಇಲ್ಲಿಯ ಜನ ಭೂಮಿಯ. ಸರ್ಕಾರದ ಯೋಜನೆಗಳಿಗೆ ತ್ಯಾಗ ಮಾಡಿಹರು ಇಲ್ಲಿಯ ಜನ ಭೂಮಿಯ. ಯಾವುದೇ ಯೋಜನೆಗಳು ಬಂದರೂ ಇಲ್ಲಿಯ ಜನರಿಗೆ ಸಿಗದು ನ್ಯಾಯ. ಯಾವುದೇ ಯೋಜನೆಗಳು ಬಂದರೂ ಇಲ್ಲಿಯ ಜನರಿಗೆ ಸಿಗದು ನ್ಯಾಯ. ಯೋಜನೆಗಳನ್ನು ತರುವಾಗ ಇರುವ ವೇಗ, ಯೋಜನೆಗಳನ್ನು ತರುವಾಗ ಇರುವ ವೇಗ ಇಲ್ಲಿಯ ಜನರ ಸಮಸ್ಯೆಗಳನ್ನು ಪರಿಹರಿಸಲು ಸರ್ಕಾರ ಎಣಿಸುವುದು ಮೀನಮೇಷ. ಯೋಜನೆಗಳನ್ನು ತರುವಾಗ ಇರುವ ವೇಗ ಇಲ್ಲಿಯ ಜನರ ಸಮಸ್ಯೆಗಳನ್ನು ಪರಿಹರಿಸಲು ಸರ್ಕಾರ ಎಣಿಸುವುದು ಮೀನಮೇಷ. ಆರೋಗ್ಯವೇ ಸೌಭಾಗ್ಯವೆಂಬುದು ಇಲ್ಲಿಯ ಜನರಿಗೆ ಗಗನ ಕುಸುಮ. ಆರೋಗ್ಯವೇ ಸೌಭಾಗ್ಯವೆಂಬುದು ಇಲ್ಲಿಯ ಜನರಿಗೆ ಗಗನ ಕುಸುಮ. ಆಸ್ಪತ್ರೆಗಳಿಲ್ಲವೆಂದಲ್ಲ ದೊಡ್ಡ ದೊಡ್ಡ ಹೆಸರಿರುವ ನೂರಾರು ಆಸ್ಪತ್ರೆಗಳು. ಆಸ್ಪತ್ರೆಗಳಿಲ್ಲವೆಂದಲ್ಲ ದೊಡ್ಡ ದೊಡ್ಡ ಹೆಸರಿರುವ ನೂರಾರು ಆಸ್ಪತ್ರೆಗಳು. ನುರಿತಿರುವ ವೈದ್ಯರು ಇಹರು ಇಲ್ಲವೆಂದಲ್ಲ, ನುರಿತಿರುವ ವೈದ್ಯರು ಇಹರು ಇಲ್ಲವೆಂದಲ್ಲ. ಆದರೆ ವೈದ್ಯೋಪಚಾರಗಳಿಗೆ ಬೇಕಾದ ಉನ್ನತ ಪರಿಕರಗಳೇ ಇಲ್ಲಿಲ್ಲವಲ್ಲ. ನುರಿತಿರುವ ವೈದ್ಯರು ಇಹರು ಇಲ್ಲಿ ಇಲ್ಲವೆಂದಲ್ಲ, ಆದರೆ ವೈದ್ಯೋಪಚಾರಗಳಿಗೆ ಬೇಕಾದ ಉನ್ನತ ಪರಿಕರಗಳೇ ಇಲ್ಲಿಲ್ಲವಲ್ಲ. ಯಾವುದಾದರೂ ಕಾಯಿಲೆ ಬಂತೆಂದು ವೈದ್ಯರಲ್ಲೇ ಹೊರಟರೆ, ಯಾವುದಾದರೂ ಕಾಯಿಲೆ ಬಂತೆಂದು ವೈದ್ಯರಲ್ಲೇ ಹೊರಟರೆ, ಅವರಾದರೂ ಏನು ಮಾಡಿಯಾರು ತಮ್ಮ ಪರಿಮಿತಿಯೊಳಗೆ ನೋಡಬೇಡವೇ? ಯಾವುದಾದರೂ ಕಾಯಿಲೆ ಬಂತೆಂದು ವೈದ್ಯರಲ್ಲಿ ಹೋದರೆ ಅವರಾದರೂ ಏನು ಮಾಡಿಯಾರು ತಮ್ಮ ಪರಿಮಿತಿಯೊಳಗೆ ನೋಡಬೇಡವೇ? ರೋಗಿಗಳು ಬಂದಾಗ ಸಮಾಧಾನವಾಗುವ ಔಷಧ ಕೊಟ್ಟು ದಿನದೂಡುತ್ತಾ, ರೋಗಿಗಳು ಬಂದಾಗ ಸಮಾಧಾನವಾಗುವ ಔಷಧ ಕೊಟ್ಟು ದಿನದೂಡುತ್ತಾ, ಎಲ್ಲ ಮುಗಿದಾಗ ಹೇಳುವರು ಇಲ್ಲಾಗದು ಹೋಗಿ ಉತ್ತರ ದಿಕ್ಕಿಗೆ ಇಲ್ಲ ದಕ್ಷಿಣ ದಿಕ್ಕಿಗೆ. ಸೂರ್ಯೋದಯಕ್ಕಿಂತ ಮೊದಲೇ ಇಲ್ಲಿಯ ಜನಸ್ತೋಮ ನೋಡಬೇಕು ಕೊಂಕಣ ರೈಲ್ವೆಯ ನಿಲ್ದಾಣದಲ್ಲಿ. ಸೂರ್ಯೋದಯಕ್ಕಿಂತ ಮೊದಲೇ ಇಲ್ಲಿಯ ಜನಸ್ತೋಮ ನೋಡಬೇಕು ಕೊಂಕಣ ರೈಲ್ವೆಯ ನಿಲ್ದಾಣದಲ್ಲಿ. ಪಕ್ಕದ ಜಿಲ್ಲೆಗಳ ಸುಸಜ್ಜಿತ ಆಸ್ಪತ್ರೆಗಳಿಗೆ ಅವಲಂಬಿತವಾಗಿರುವ ನಾನಾ ರೋಗಿಗಳ. ಸೂರ್ಯೋದಯಕ್ಕಿಂತ ಮೊದಲೇ ಇಲ್ಲಿಯ ಜನಸ್ತೋಮ ನೋಡಬೇಕು ಕೊಂಕಣ ರೈಲ್ವೆಯ ನಿಲ್ದಾಣದಲ್ಲಿ. ಪಕ್ಕದ ಜಿಲ್ಲೆಗಳ ಸುಸಜ್ಜಿತ ಆಸ್ಪತ್ರೆಗಳಿಗೆ ಅವಲಂಬಿತವಾಗಿರುವ ನಾನಾ ರೋಗಿಗಳ. ಬೆಳಗ್ಗೆ ಹೋಗಿ 4-5 ತಾಸು ಕುಳಿತು ಪ್ರಯಾಣ ಮಾಡಿ, ಬೆಳಗ್ಗೆ ಹೋಗಿ 4-5 ತಾಸು ಕುಳಿತು ಪ್ರಯಾಣ ಮಾಡಿ, ಸಂಜೆ ಒದ್ದಾಡಿ ಬಿದ್ದಾಡಿ ಬರಬೇಕು ಅಲ್ಲಿ ರೈಲ್ವೆ ತಪ್ಪಿ ಹೋದರು. ಬೆಳಗ್ಗೆ ಹೋಗಿ 4-5 ತಾಸು ಕುಳಿತು ಪ್ರಯಾಣ ಮಾಡಿ, ಸಂಜೆ ಒದ್ದಾಡಿ ಬಿದ್ದಾಡಿ ಹಿಂತಿರುಗಿ ಬರಬೇಕು ಅಲ್ಲಿಯ ರೈಲ್ವೆ ತಪ್ಪಿ ಹೋದಡೆ. ದಿನಂಪ್ರತಿ ನಡೆಯುವ ಅಪಘಾತಗಳ ಸರಣಿ, ದಿನಂಪ್ರತಿ ನಡೆಯುವ ಅಪಘಾತಗಳ ಸರಣಿ. ಕೈ ಕಾಲು ತೀವ್ರವಾಗಿ ಮುರಿದರೆ ಮತ್ತೆ ಬೇರೆಡೆಯೇ ಓಡಿ. ದಿನಂಪ್ರತಿ ನಡೆಯುವ ಅಪಘಾತಗಳ ಸರಣಿ. ಕೈ ಕಾಲು ತೀವ್ರವಾಗಿ ಮುರಿದರೆ ಮತ್ತೆ ಬೇರೆಡೆಯೇ ಓಡಿ. ತಲೆಗೆ ಪೆಟ್ಟು ಬಿದ್ದರೂ ಉತ್ತರ ದಕ್ಷಿಣ ದಿಕ್ಕಿಗಳೇ ಗತಿ ಇಲ್ಲಿಯ ಜನರಿಗೆ.
ತಲೆಗೆ ಪೆಟ್ಟು ಬಿದ್ದರೂ ಉತ್ತರ ದಕ್ಷಿಣ ದಿಕ್ಕುಗಳೇ ಗತಿ ಇಲ್ಲಿಯ ಜನರಿಗೆ. ತೀವ್ರವಾದ ಹೃದಯ ಸ್ತಂಭನವಾದರೆ ಕೈಚೆಲ್ಲಿಕೊಳ್ಳುವರು ಹೋಗಿ ಬೇರೆ ಜಿಲ್ಲೆಗೆ. ತಲೆಗೆ ಪೆಟ್ಟು ಬಿದ್ದರೂ ಉತ್ತರ ದಕ್ಷಿಣ ದಿಕ್ಕುಗಳೇ ಗತಿ ಇಲ್ಲಿಯ ಜನರಿಗೆ. ತೀವ್ರವಾದ ಹೃದಯ ಸ್ತಂಭನವಾದರೆ ಕೈ ಚೆಲ್ಲಿಕೊಳ್ಳುವರು ಹೋಗಿ ಬೇರೆ ಜಿಲ್ಲೆಗೆ. ಅಲ್ಲಿ ವೇಗದ ವಾಹನದಲ್ಲಿ ಮೂರ್ನಾಲ್ಕು ತಾಸು ಹೋಗುವ ತನಕ, ಅಲ್ಲಿ ವೇಗದ ವಾಹನದಲ್ಲಿ ಮೂರ್ನಾಲ್ಕು ತಾಸು ಹೋಗುವ ತನಕ ರೋಗಿಯ ಜೀವ ಹೋಗಿರೋದು ದೇವರಿಗೆ. ಅಲ್ಲಿ ವೇಗದ ವಾಹನದಲ್ಲಿ ಮೂರ್ನಾಲ್ಕು ತಾಸು ಹೋಗುವ ತನಕ ರೋಗಿಯ ಜೀವ ಹೋಗಿರುವುದು ದೇವರಿಗೆ. ಅದೃಷ್ಟವಿದ್ದವ ಬದುಕಿ ಮುಂದೆ ಹೋಗುವ ಬೇರೆ ಜಿಲ್ಲೆಯ ಸುಸಜ್ಜಿತ ಆಸ್ಪತ್ರೆಗೆ. ಅದೃಷ್ಟವಿದ್ದವ ಬದುಕಿ ಮುಂದೆ ಹೋಗುವ ಬೇರೆ ಜಿಲ್ಲೆಯ ಸುಸಜ್ಜಿತ ಆಸ್ಪತ್ರೆಗೆ. ಸುಸಜ್ಜಿತ ಆಸ್ಪತ್ರೆ ಎನ್ನುವುದು ಉತ್ತರ ಕನ್ನಡಕ್ಕೆ ಅನಿವಾರ್ಯ. ಸುಸಜ್ಜಿತ ಆಸ್ಪತ್ರೆ ಎನ್ನುವುದು ಉತ್ತರ ಕನ್ನಡಕ್ಕೆ ಅನಿವಾರ್ಯ. ಇದಕ್ಕೋಸ್ಕರ ನಡೆಯುತ್ತಿದೆ ಇಲ್ಲಿ ಹೋರಾಟದ ದಾರಿಯ. ಸುಸಜ್ಜಿತ ಆಸ್ಪತ್ರೆ ಎಂಬುದು ಉತ್ತರ ಕನ್ನಡಕ್ಕೆ ಅನಿವಾರ್ಯ. ಇದಕ್ಕೋಸ್ಕರ ನಡೆಯುತ್ತಿದೆ ಇಲ್ಲಿ ಹೋರಾಟದ ದಾರಿಯ. ರಾಜಕೀಯ ಭಾಷಣಗಳಲ್ಲಿ ಸುಸಜ್ಜಿತ ಆಸ್ಪತ್ರೆ ಎಂಬುದು ವಿಷಯವನ್ನು ಮೀಸಲಾಗಿಟ್ಟಿ, ರಾಜಕೀಯ ಭಾಷಣಗಳಲ್ಲಿ ಸುಸಜ್ಜಿತ ಆಸ್ಪತ್ರೆ ಎಂಬ ವಿಷಯವನ್ನು ಮೀಸಲಾಗಿಟ್ಟಿ ಯಾವುದೇ ಸರ್ಕಾರ ಬಂದರೂ ಇಲ್ಲಿಯ ಜನರು ಕನಸು ನನಸಾಗುತ್ತಿಲ್ಲ, ಹೋಗುತ್ತಿದೆ ಬತ್ತಿ. ರಾಜಕೀಯ ಭಾಷಣಗಳಲ್ಲಿ ಸುಸಜ್ಜಿತ ಆಸ್ಪತ್ರೆ ಎಂಬ ವಿಷಯವನ್ನು ಮೀಸಲಾಗಿಟ್ಟಿ ಯಾವುದೇ ಸರ್ಕಾರ ಬಂದರೂ ಇಲ್ಲಿಯ ಜನರ ಕನಸು ನನಸಾಗುತ್ತಿಲ್ಲ, ಹೋಗುತ್ತಿದೆ ಬತ್ತಿ. ಯಾವುದೇ ಸರ್ಕಾರಗಳು ಇದ್ದರೂ ಅಡಿಗಲ್ಲ ಮೇಲೆ ಅಡಿಗಲ್ಲ ಇಟ್ಟು, ಯಾವುದೇ ಸರ್ಕಾರಗಳು ಇದ್ದರೂ ಅಡಿಗಲ್ಲ ಮೇಲೆ ಅಡಿಗಲ್ಲು ಇಟ್ಟು ಇಲ್ಲಿಯ ಜನರ ಮರಳು ಮಾಡುವರು ಬಣ್ಣ ಬಣ್ಣದ ಮಾತಿಟ್ಟು. ಯಾವುದೇ ಸರ್ಕಾರಗಳಿದ್ದರೂ ಅಡಿಗಲ್ಲ ಮೇಲೆ ಅಡಿಗಲ್ಲು ಇಟ್ಟು ಇಲ್ಲಿಯ ಜನರ ಮರಳು ಮಾಡುವರು ಬಣ್ಣ ಬಣ್ಣದ ಮಾತಿಟ್ಟು. ಇಲ್ಲಿಯ ಜನರ ತೆರಿಗೆಗಳು ಆದಾಯಗಳು ಸರ್ಕಾರಕ್ಕೆ ಬೇಕು. ಇಲ್ಲಿಯ ಜನರ ಆದಾಯಗಳು ತೆರಿಗೆಗಳು ಸರ್ಕಾರಕ್ಕೆ ಬೇಕು. ಉತ್ತರ ಕನ್ನಡಕ್ಕೂ ಸುಸಜ್ಜಿತ ಆಸ್ಪತ್ರೆ ಬಹುಬೇಗ ಆಗಬೇಕು. ಉತ್ತರ ಕನ್ನಡಕ್ಕೂ ಸುಸಜ್ಜಿತ ಆಸ್ಪತ್ರೆ ಬಹುಬೇಗ ಆಗಬೇಕು. ಅಪಘಾತಗಳಲ್ಲಿ ತಲೆಬಡಿದು ಹೋದರೂ ಸರ್ಕಾರಕ್ಕೆ ತಲೆ ಬರುವುದಿಲ್ಲ. ಅಪಘಾತಗಳಲ್ಲಿ ತಲೆಬಡಿದು ಹೋದರೂ ಸರ್ಕಾರಕ್ಕೆ ತಲೆ ಬರುವುದಿಲ್ಲ. ಬರಿದೆ ಆಶ್ವಾಸನೆಗಳನ್ನು ನೀಡುವ ಬದಲು ಸುಸಜ್ಜಿತ ಆಸ್ಪತ್ರೆ ನಿರ್ಮಿಸಲು ಸರ್ಕಾರಕ್ಕೆ ಇಚ್ಛಾಶಕ್ತಿ ಏಕಿಲ್ಲ? ಬರಿದೆ ಆಶ್ವಾಸನೆಗಳನ್ನು ನೀಡುವ ಬದಲು ಸುಸಜ್ಜಿತ ಆಸ್ಪತ್ರೆ ನಿರ್ಮಿಸಲು ಸರ್ಕಾರಕ್ಕೆ ಇಚ್ಛಾಶಕ್ತಿ ಏಕಿಲ್ಲ? ಉತ್ತರ ಕನ್ನಡದ ನೊಂದ ಬೆಂದ ಜೀವಗಳಿಗೊಂದು ಉತ್ತರ ಕೊಡಿ. ಬರಿದೆ ಆಶ್ವಾಸನೆಗಳನ್ನು ನೀಡುವ ಬದಲು ಸುಸಜ್ಜಿತ ಆಸ್ಪತ್ರೆ ನಿರ್ಮಿಸಲು ಸರ್ಕಾರಕ್ಕೆ ಇಚ್ಛಾಶಕ್ತಿ ಏಕಿಲ್ಲ? ಉತ್ತರ ಕನ್ನಡದ ನೊಂದ ಬೆಂದ ಜೀವಗಳಿಗೊಂದು ಉತ್ತರ ಕೊಡಿ. ಸುಸಜ್ಜಿತ ಆಸ್ಪತ್ರೆ ಉತ್ತರ ಕನ್ನಡಕ್ಕೆ ಅನಿವಾರ್ಯ. ಈ ಈ ಈ ನನ್ನ ಕವನ ಇಷ್ಟಪಟ್ಟಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಉತ್ತರ ಕನ್ನಡದಲ್ಲಿ ಸುಸಜ್ಜಿತ ಆಸ್ಪತ್ರೆ ಆದಷ್ಟು ಬೇಗ ನಿರ್ಮಾಣವಾಗಲಿ ಹಾಗೂ ನಡೆಯುತ್ತಿರುವ ಹೋರಾಟಕ್ಕೆ ಜಯವಾಗಲಿ ಎನ್ನುತ್ತಾ ನನ್ನ ಕವನ ವಾಚನವನ್ನು ಮುಗಿಸುತ್ತಿದ್ದೇನೆ. ಕವನದ ಮನೆ, ನಮಸ್ಕಾರ, ವಂದನೆಗಳು.